ಇವತ್ತು ನಾವು ಲೋಕಸಭೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಚುನಾವಣೆಯ ಹೊಸಲಲ್ಲಿ ನಿಂತಿದ್ದೇವೆ. ನೀವೆಲ್ಲರೂ ಮುಖ್ಯವಾಗಿ ತಿಳ್ಕೊಬೇಕಾಗಿರೋದು ಎರಡು ಮಾತ್ರ. ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದ ಸಂವಿಧಾನದಿಂದ ನಾವೆಲ್ಲರೂ ಸುರಕ್ಷ ಸುರಕ್ಷಿತವಾಗಿದ್ದೇವೆ. ಯೋಚನೆ ಮಾಡಿ, ಈ ಸಂವಿಧಾನ ಇಲ್ಲದೆ ಇದ್ದಿದ್ರೆ ಈ ಹತ್ತು ವರ್ಷದಲ್ಲಿ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಏನಾಗ್ತಾ ಇತ್ತು ಅಂತ ಸ್ವಲ್ಪ ನೀವು ಯೋಚನೆ ಮಾಡಿ. ಆ ಒಂದು ದೂರದೃಷ್ಟಿ, ಈ ದೇಶ ಯಾವ ರೀತಿ ನಡೆಸಬೇಕು, ಯಾವುದೇ ಸಮಯದಲ್ಲಿ ಎಲ್ಲರಿಗೂ ಸಮನಾದ ಬಾಳು, ಸಮನಾದ ಪಾಲು ಅವರ ಹಕ್ಕು ಅಂತ ನಮ್ಮ ಡಾಕ್ಟರ್ ಬಾಬಾ ಬಾಬಾ ಸಾಹೇಬ್ ಅವರು ಬರೆದಿರುವ ಈ ಸಂವಿಧಾನಕ್ಕೆ ಇವತ್ತು ಇವರು ಕೆಲವರು ಎಂ ಪಿಗಳೇ ಮಾತಾಡ್ತಾರೆ, ನಮಗೆ ನಾರು ನಾನೂರು ಲೋಕಸಭಾ ಸದಸ್ಯ ಸಿಕ್ಕಿದ್ರೆ ಈ ಸಂವಿಧಾನವನ್ನೇ ಬದಲಿಸ್ತೀವಿ ಅನ್ನೋ ಮಾತನಾಡ್ತಾ ಇದ್ದಾರೆ. ಅವರು ಹೆಚ್ಚಿನ ಇದು ಯಾಕೆ ಬರ್ತಾ ಇದೆ ಅವ್ರಿಗೆ ಅಂದ್ರೆ, ಈ ರಾಜ್ಯವನ್ನ, ಈ ದೇಶವನ್ನ ಮತ್ತೆ ನೂರು ವರ್ಷಗಳ ಕಾಲ ಹಿಂದೆ ತಗೊಂಡೋಗ್ಬೇಕು ಅನ್ನೋದೊಂದು ಆ ಮನು ಮನುವಾದದ ಮನಸ್ಸು ಕೆಲಸ ಮಾಡ್ತಾ ಇದೆ. ನೀವು ನಾವೆಲ್ಲರೂ ಸಹ ಎ- ಎಚ್ಚರವಾಗಬೇಕು. ಈ ಚುನಾವಣೆಯಲ್ಲಿ ಇಂಥ ಶಕ್ತಿಗಳನ್ನು ನಾವು ಸೋಲಿಸಲೇಬೇಕು. ಎರಡನೇದಾಗಿ, ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ನನ್ನ ಸುಪುತ್ರರಾದ ಎಂ ಎಸ್ ರಕ್ಷಾರಾಮಯ್ಯನವ್ರಿಗೆ ಈ ಒಂದು ಆ, ನಮ್ಮ ಕಾಂಗ್ರೆಸ್ ಪಕ್ಷ ಅವ್ರಿಗೆ ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ. ನಮ್ಮ ದಿವಂಗತ ತಂದೆಯವರಾದ ಡಾಕ್ಟರ್ ಎಂ ಎಸ್ ರಾಮಯ್ಯನವರಾಗ್ಲಿ, ನಾವಾಗ್ಲಿ, ನಮ್ಮ ಮಕ್ಕಳಾಗ್ಲಿ, ನಾವು ಜನಸೇವೆಯಲ್ಲೇ ನಾವು ನಿರಂತರವಾಗಿ ನಡ್ಕೊಂಡ್ ಬಂದ ಜನ. ನಮ್ಮ ಪ್ರತಿಸ್ಪರ್ಧಿ ನಿಮ್ಗೆಲ್ಲ ಗೊತ್ತಿದೆ, ಜನಗಳ ಜೀವನದ ಮೇಲೆ, ಜನದ ಜೀವದ ಮೇಲೆ, ಜನದ ರಕ್ತದ ಮೇಲೆ, ಹಾಸ್ಪಿಟಲ್ ಮೇಲೆ, ಆಕ್ಸಿಜನ್ ಅಲ್ಲಿ, ಔಷಧಿಯಲ್ಲಿ ಸಂಪಾದನೆ ಮಾಡಿರುವ ಅಮಾನವೀಯ ಕೃತ್ಯ ಮಾಡ್ತಾ ಇರೋದು ಈ ಅಭ್ಯರ್ಥಿ ಮಾಡಿರೋದು ತಮ್ಗೆಲ್ರಿಗೂ ಈ ದೇಶದಲ್ಲೇ ಗೊತ್ತಿದೆ. ಅಂತಹ ದುಷ್ಟರನ್ನ ನಾವು ಖಂಡಿತವಾಗ್ಲೂ ಸೋಲಿಸಲೇಬೇಕು. ಮತ್ತೆ ಇದೊಂದು ಧರ್ಮಯುದ್ಧ. ಸಂವಿಧಾನವನ್ನು ರಕ್ಷಿಸ್ಕೋಬೇಕು, ಒಳ್ಳೆಯದನ್ನ ರಕ್ಷಿಸ್ಕೋಬೇಕು, ನ್ಯಾಯವನ್ನ ಎತ್ತಿಡಿಬೇಕು, ಒಳ್ಳೆಯವ್ರನ್ನ ರಕ್ಷಿಸಿ ದುಷ್ಟರನ್ನ ಶಿಕ್ಷಿಸೋ ಕೆಲಸ ನೀವು ನಾವೆಲ್ಲ ಸೇರಿ ಮಾಡಬೇಕಾಗಿದೆ. ದಯವಿಟ್ಟು ತಾವೆಲ್ಲರೂ ಈ ಒಂದು ಚುನಾವಣೆಯಲ್ಲಿ ಅತಿ ಹೆಚ್ಚು ಎಚ್ಚರಿಕೆಯಿಂದ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ನನ್ನ ಸುಪುತ್ರರಾದ ಎಂ ಎಸ್ ರಕ್ಷಾರಾಮಯ್ಯನವರು ಅವರ ಹಸ್ತದ ಗುರುತು ಕ್ರಮ ಸಂಖ್ಯೆ ಮೂರಿಗೆ ತಮ್ಮ ಆಶೀರ್ವಾದ, ಬೆಂಬಲ, ಮತ ನೀಡಬೇಕು ಅಂತ ಕೋರಿಕೆ ಮಾಡಿ.